ಏನಾ ಜಯಕ್ಕ, ಹೊರವೆಲ್ಲ ಮುಗಿತೇನ? ಪಾತಿ ನಿನ್ಲೆ? ಅರೆ ನಮ್ದುಗೂ ಆಯ್ತು ಹೊರೆವು. ಯವ್ವ ಏನ್ ಬಿಡ ಯವ್ವ, ಹೊರೆವು ಸಾಕಾಗ್ಬಿಟ್ಟೈತ್ಲೆ ವಿಜ್ಜಿ. ಹೊರೆ ಮುಗಿಯಂಗಿಲ್ಲ ಏನಿಲ್ಲ. ಮನ್ಯಾಗ ಒಂದ್ ತಪ್ಪತ್ಲೆ ಒಂದು ಒಂದ್ ತಪ್ಪತ್ಲೆ ಒಂದ್ ಹೊರೆ ಬರ್ತಾವ. ಅವೇನ್ ಮುಗಿತ ಒಂದ್ಲೆ ಮುಗಿಯಂಗಿಲ್ವಾ? ಸಾಕಾಗಿ ನಾವ ಕೊಡಿಕೊಂಡು ಹೊರ ಬರ್ಬೇಕು. ಈಗ ನೋಡು, ಹೊರ ಬಂದ್ ಕುಂತೆ ಒಂದಂಗಿಲ್ಲ ನೋಡು. ಗಾಳಿ ಹೊಟ್ಟು ಒಂದು ಎಲಿ ಗಿಡದನು ಒಂದ್ ಎಲಿ ಅಳಗಾಡ್ವಲ್ವ ಯವ್ವ. ಒಟ್ಟು ಗಿಡ ಪಡ ಇದ್ದಲ್ಲ ತಣ್ಣಗ ಇರುತ್ತ. ಬಂದ್ ಕುಂದ್ರ ಅಂತ ಬಂದೆ, ಆ ಅತ್ತ ಗಾಳಿ ಅದನ್ನೂ ಬರವಲ್ತು. ಕಾಲು ಹೊಡೆದ್ರೆ ಸುಡ್ತೈತಿ, ತಲೆ ಮೇಲೆ ನೋಡ್ರೆ ಆ ನಮ್ನೆ ಸುಡಾತೈತಿ. ಏನ್ ಮಾಡ್ಲವ ನನಗರ ಒಲಿ ಮುಂದ್ ಕುಂದ್ರಕಾಗಲ್ತವ. ನನ್ ಗಂಡ ಮುಂಜಾನೆ ನಾಷ್ಟ ಮಾಡಿ ಹೋಗಲ್ವಾ? ನಾನು ನಾಷ್ಟ ತಿನ್ನಂಗಿಲ್ಲ. ಸಕ್ರಿ ಸಕ್ರಿ ಕಾಯಿಲೆ ಬಂದೈತೆ ನನ್ನ ಗಂಡಗ. ಅದಕ್ಕೆ ಏನ್ ಮಾಡ್ಬೇಕು? ಅತ್ತಿಗೆ ಬಿಸಿ ರೊಟ್ಟಿ ಮಾಡ್ಕೊಡ್ಬೇಕು. ರೊಟ್ಟಿನ ಆತ ನೋಡ್ತಾರ, ನನಗೆ ಬಂದಾಗ ಬಿಸಿ ರೊಟ್ಟಿ ಮಾಡ್ಕೊಡು ಅಂತಾನ. ಈ ಬರೋದು ಮುಂಜಾನೆ ಚಾ ಕುಡ್ದು ಹೋಗಿರ್ತಾವ. ಒಂದ್ ಹತ್ತು ಗಂಟೆಗೆ ಹಿಂಗ್ ಬಂದ್ರ ಏನ ಮಾಡ್ಕೊಟ್ಟೆನವ ನಾಷ್ಟ ಟೈಮಿಗೆ. ಹನ್ನೊಂದೇನು ಹನ್ನೆರಡೇನೋ ಬರ್ತಾನ. ಅಟೊತ್ತಿ ಒಲಿ ಮುಂದ್ ಕುಂದ್ರಂದ್ರೆ ಹೆಂಗೈತಾ? ರಣ ರಣ ಬಿಸ್ಲಾಗ ಒಲಿ ಮುಂಜಳ ಏ ನನ್ನಿಂದ ಆಗಲ್ಲ. ಅದಕ್ಕೆ ಜಗಳಾಡಿ ನನ್ನಿಂದ ಆಗಲ್ಲ, ಬಂದು ಮುಂಜಾನೆ ಎಂಟು ಒಂಬತ್ತು ಅನ್ನೋದ್ರಾಗ ನಾಷ್ಟ ಮಾಡಿ ಹೋಗು, ಮಧ್ಯಾಹ್ನ ಬೇಕಿದ್ರೆ ಏನಾರು ಬೇರೆ ಮಾಡ್ತೀನಿ ಅಂತ ಜಗಳಾಡಿ ಹೊರಗೆ ಕಿತ್ಕೊಂಡ್ ಬಂದಿ ನೋಡು. ಸಾಕಾಗ್ಬಿಟ್ಟೈತೆ ಅವನು. ಇತ್ತು ಬಿಸಿಲು ಹೋಗ್ಬೇಕ, ಇಂತ ಜೀವತಿನ ಗಂಟ್ರದ ಹೇಳ್ಬೇಕ. ಅಯ್ಯ, ಎಲ್ಲರೂ ಇಲ್ಲೇ ಅದಾರ ನನ್ ಗೆಳತಿಯರು. ಅಯ್ಯೋ, ನಾನು ಚಂದಪ್ಪನಂತಲ್ಲಿ ಹೋಗೋದು ಹೇಳ್ಬೇಕು. ಲೇ ವಿಜ್ಜಿ, ಪಾತಿ, ಜೈ, ಇಲ್ಲದಿನ್ಲೇ, ಬಂದ್ ತಡಿ ತಡಿ ಬಂದೆ. ಏನ ಲಕ್ಷ್ಮಕ್ಕ, ಯವ್ವ ಏನ್ ಎಷ್ಟು ಖುಷಿ ಅದೆಯಲ್ಲ. ಅಯ್ಯ ವಿಜ್ಜಿ, ಒಳೆ ಹೊಂಟಿಯವ. ಲಕ್ಷ್ಮಕ್ಕನ್ ಪುಣ್ಯನ್ ಮುಂದ್ ಪುಣ್ಯ ಇಲ್ಲ. ಇಬ್ರು ಸ್ವಸ್ಥರು ಬಂದಾರ, ಇನ್ನೇನ್ ಐತೆ ಹೇಳ. ಅಳಿಯ ಒಂದ್ ಬಂದಂದ್ರ ಮುಗಿದು ಹೋತು. ಆರಾಮ್ ಕಾಲ್ ಕಾಲ್ ಹಾಕೊಂಡ್ ಕುಂತಿರ್ತಾರ. ಒಬ್ಬ ಸಸಿ ಚಾ ತರ್ತಾಳ, ಒಬ್ಬ ಸಸಿ ನಾಷ್ಟಾ ತರ್ತಾಳ. ಆರಾಮ್ ತಿಂದು ಒಂದಿಷ್ಟು ಹಿಂಗ ಅಡ್ಡಾಡ್ ಹೋಗ್ಕಳ. ಮತ್ ಮಧ್ಯಾಹ್ನಕ್ಕೆ ಊಟ ರೆಡಿ ಮಾಡಿರ್ತಾರ. ಉಣ್ಲನ ಒಂದ್ ಸ್ವಲ್ಪ ಮಕ್ಕೊಂಡ್ಲನ, ಮತ್ ಹೊತ್ ಮಣಿ ನಮ್ಮಂತಲ್ಲ ಮನಿ ಅಂತ ಕೋಟ ಹಟ್ಟಿ ಹೊಡಿತಾಳ. ರಾತ್ರಿ ಉಣ್ ಮಕ್ಕೊಂಡ್ಬಿಟ್ರೆ ಮುಗಿದು ಹೋತು. ಏನೈತ್ ಲಕ್ಷ್ಮಕ್ಕನ್ ಆರಾಮ್ ಜೀವನ, ಅದಕ್ಕ ಇಷ್ಟು ಖುಷಿಯಾಗದಳ. ಅಯ್ಯ, ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕುಂದ್ರದು ಅದು ಏನ್ ಬಿಡು ನನಗೇನ. ಆದ್ರ ಬೇರೆ ವಿಚಾರಕ್ಕ ಬಾಳ ಖುಷಿ ಆಗೈತ್ಲೆ, ಅದಕ್ಕ ಬಂದೀನಿ ನಿಮ್ಗೆ ಹೇಳಾಕ. ಏನು ಬೇರೆ ವಿಚಾರ ಖುಷಿನ ಅಂದ್ರ ಅಳಿಯ ಬರಕತ್ತ ನಾನು ಏನಾರ ಲವ್ ಪವು ಇಲ್ಲ ಅಕ್ಕಿಗೆ ಜಲ್ದಿ ಫಿಕ್ಸ್ ಮಾಡಿ ಮದ್ವಿ ಮಾಡ್ಬೇಕಂತ ಏನಾರ ಗೌಡ್ರು ಹೇಳ್ಬಿಟ್ರನ್ನ, ಅದಕ್ಕ ಇರ್ಬೇಕು. ಏ ಹೋಗ್ರಲೆ, ಬರೇ ಮದ್ವಿ ವಿಚಾರ ಮಾತಾಡ್ತೀರಿ, ಬರೇ ಮದ್ವಿದ ಹೇಳ್ತೀರಿ. ನಾ ಹೇಳೋ ತನಕ ಒಟ್ಟು ಒಬ್ರು ಪುರ್ಸತ್ತಿಗೆ ಮಾಡುವಲ್ರು ನೋಡು. ಕೇಳಾರೆ ಕೇಳ್ರಿ ಹಡಿಬಿಟ್ಟಾರೆ, ಒಟ್ಟು ಪುರ್ಸತ್ತಿ ಮಾಡಿ ಕೇಳ್ಕೊರಿ ಒಟ್ಟು ನಾ ಹೇಳೋದು. ಹ್ಮ್ ಹೇಳವ ಹೇಳ, ಏನಂತ ಖುಷಿ ವಿಚಾರ? ಲೇ ವಿಜ್ಜಿ, ನಾನು ಚಂದಪ್ಪನಂತಲ್ ಹೊಂಟಿನ್ಲೇ, ಚಂದಪ್ಪನಂತಲೇ. ಏನ್ ಲಕ್ಷ್ಮಕ್ಕ, ಚಂದಪ್ಪ ಇದ್ಯಾರ ಯವ್ವ? ನಾವು ಹೊಸ್ದಾಗಿ ಕೇಳಕತ್ತೀವಿ. ನಿನ್ ಸಂಬಂಧಿಕನ ಏನ್ ನಮ್ಗ ಅಣ್ಣ ತಮ್ಮ ಸೋದರ ಮಾವ ಆ ಅವ್ರ ಊರ್ಗ್ ಹೊಂಟೇನ ಹೆಂಗೇನಾರ? ಇರ್ಬೇಕ್ ಇರ್ಬೇಕ್. ಮತ್ತ ಮದ್ವಿ ಮುಂಜಿ ಅವೆಲ್ಲ ಬರ್ಲಿಲ್ಲಲ್ಲ, ಸಿಟ್ಟಾಗಿರ್ತಾರ. ಅದಕ್ಕ ಏನಾರ ಅವರು ಎಲ್ಲ ಬೀಗರು ಬಿಜ್ರಿಗೆ ಅವ್ರ ಸಮಾಧಾನ ಮಾಡಕಂತ ಹೋತ. ಯಾ ಚಂದಪ್ಪ ಏನ ಹ್ಮ್ ಹೋಗ್ಬೇಡ ಬಿಡು, ಹೋಗ್ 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 ಲಕ್ಷ್ಮಕ್ಕ, ಹೋಗ ಆರಾಮ್ ಹೋಗ. ಅಯ್ಯೋ ಹಡ್ಬಿಟ್ಟಾರ, ಚಂದಪ್ಪ ಅಂದ್ರೆ ಏನ್ ಭೂಮಿ ಮ್ಯಾಗಿನ ಚಂದಪ್ಪನ್ ಹೇಳಕತ್ತೀರನ? ಅಲ್ಲ ಯವ್ವ, ಆಕಾಶದ ಕಾಂತನಲ್ ಚಂದಪ್ಪ ಎಲ್ಲಾರ್ ಕಣ್ಣಿಗೆ. ಆ ಚಂದಪ್ಪ ಆ ಚಂದಪ್ಪನ್ ಮೇಲೆ ಹೊಂಟಿ ನಾನ. ಏ ಏನ ಈ ಲಕ್ಷ್ಮಕ್ಕ, ಯವ್ವ ಏನ್ ಹೇಳಕತ್ತೀಯ ನೀನ? ಅಯ್ಯ ಕರೆವ ಲಕ್ಷ್ಮಕ್ಕ. ಅರೇ ಅಲ್ಲ, ಅರೆ ಲಕ್ಷ್ಮಣ್ ಅಕ್ಕ, ನೀವು ಹೇಳಿದ್ದು ನಮ್ಗೆ ಕಿವಿಗೆ ತಮಟೆ ತಗೊಂಡು ಬಡ್ದಂಗಾಯ್ತು. ನಿಜಾನ ನೀವು ಹೇಳ್ತಾ ಇರೋದು? ಅಯ್ಯೋ ಹೊಡ್ಬಿಟ್ಯಾರ, ಬಾಯಿ ಮುಚ್ಚರ್ಲೆ, ಕರೆ ಅಂದ್ರ ಹೊಂಟಿನ್ಲೇ ಚಂದಪ್ಪನ್ ಮೇಲೆ. ಅಯ್ಯ ಲಕ್ಷ್ಮಕ್ಕ, ಅಯ್ಯೋ ಲಕ್ಷ್ಮಕ್ಕ, ಅಯ್ಯವ್ವ ಲಕ್ಷ್ಮಕ್ಕ, ಈ ವಯಸ್ಸಿಗೆ ನೀನು ಅಂತ ಹೋಗೋ ಕಾಲ ಬಂದಿಲ್ಲ ಯವ್ವ. ನೀನ್ ಯಾಕೆ ಬಯಸಿ ಬಯಸಿ ಅಲ್ಲಿ ಹೋಗಿ ಯವ್ವ? ನಮ್ಮ ಬಿಟ್ಟು ಹೋಗ್ಬೇಕಂದ್ರ ನಿನಗ್ ಮನ್ಸರ ಒಪ್ಪುತ್ತ? ನಮ್ಮನ್ನೆಲ್ಲ ದೂರ ಮಾಡಿ ಹಿಂಗ್ ಹೋಗೋದ್ ಬೇಸಲ್ಲ ಯವ್ವ ಲಕ್ಷ್ಮಕ್ಕ. ಬೇಡ ಯವ್ವ, ಇಂತ ಬೇಡ ಯವ್ವ ಲಕ್ಷ್ಮಕ್ಕ, ಹೋಗ್ಬೇಡ ಯವ್ವ. ಈಗ ಯಾಕೆ ಇಷ್ಟು ಜಲ್ದಿ ಎಳಗಾಲ ತಗೊಂತಿ? ಅದೇನ ಅಂತಾರಲ್ಲ, ಕಾಡು ಬಾ ಅನ್ನತ್ತ ಊರು ಹೋಗು ಅನ್ನತ್ತ ಹೋದಾಗ ಚಂದಿರುತ್ತ. ಈಗ ಯಾಕೆ ಯವ್ವ? ಮುನ್ನ ನಿನ್ನೆ ಮೊನ್ನೆ ಇಬ್ರು ಬಂಗಾರದಂಗ ಸ್ವಸ್ತ್ರ ಬಂದಾರ, ಇನ್ನ ಅಳಿಯ ಬರಾತದನ. ಗೌಡ್ರು ಬೇಕಾದಂಗ ಅದಾರ. ನೀನೇನಾರ ಹೋದಂದ್ರ ಗೌಡ್ರು ತಡಾಕಿಲ್ಲ ಇನ್ನ ಬೇಕಿನ್ ಕಟ್ಕೊಂಡ್ ಬರ್ತಾರೆ ಯವ್ವ ಲಕ್ಷ್ಮಕ್ಕ. ಹೋಗ್ಬೇಡ ಯವ್ವ, ಅಯ್ಯೋ ನಮ್ಮನ್ ಬಿಟ್ಟು ನಮ್ಮನ್ನ ಅಗಲಿ ಹೋಗ್ಬೇಡ ಯವ್ವ ಲಕ್ಷ್ಮಕ್ಕ. ಅಯ್ಯೋ ದೇವ್ರೇ, ಲಕ್ಷ್ಮಕ್ಕಗಿಂತ ಗತಿ ಯಾಕೆ ಬಂತ ಯವ್ವ? ಚಂದಪ್ಪನ ಮೇಲೆ ಹೊಂಟಳಲ್ಲ ಯವ್ವ. ಅಯ್ಯೋ ದೇವ್ರೇ ಪರಮಾತ್ಮ, ಈ ತರ ನಮ್ಮ ಲಕ್ಷ್ಮಕ್ಕ ಬರ್ತಂತ ನಾವು ಅನ್ಕೊಂಡಿರ್ಲಿಲ್ಲ. ವಿಜಿ, ಬಡ ಬಡ ಲಕ್ಷ್ಮಕ್ಕನು ಚುಲ್ ಚುಲು ತರ ನಿಂದ್ರಿಸಿ ಚಂದಾಗಿ ಒಂದ್ ನಾಲ್ಕು ಫೋಟೋ ಪಡ ಪಡ ಹೊಡಿ ಯವ್ವ, ಒಳ ತೆಗೆದಿಟ್ಕೋ. ಯಾಕಂದ್ರ ಲಕ್ಷ್ಮಕ್ಕ ಚಂದಪ್ಪನ ಮೇಲೆ ಹೋದ್ರ ನಮಗ ಫೋಟೋ ಫೋಟೋ ಸ್ಟೇಟಸ್ಗೆ ಇಡಕ್ ಬೇಕಲ್ವಾ? ಸ್ಟೇಟಸ್ಗೆ ಇಟ್ಟು ಬಾರದ ಲೋಕಿಗೆ ಹೋದಳು ನಮ್ಮ ಲಕ್ಷ್ಮಕ್ಕ ಅಂತ ಹಾಡು ಹಾಕಿ ಫೋಟೋ ಹಾಕಿ ಮತ್ತೆ ಹುಟ್ಟಿ ಬಾ ಲಕ್ಷ್ಮಕ್ಕ ಅಂತ ಹಾಕನಂತ. ತಕ್ಕೋ ವಿಜಿ, ಫೋಟೋ ತಕ್ಕೋ. ಅರೇ ಅಲ್ಲ ಲಕ್ಷ್ಮಂದು ಅಕ್ಕ, ನಿಮ್ಮ ಆತ್ಮಕ್ಕೆ ಆ ದೇವರು ಶಾಂತಿ ಕೊಡ್ಲಿ. ನಾವು ಈಗ ಹೇಳ್ತೀವಿ, ಮತ್ತೆ ನೀವು ಮೇಲೆ ಚಂದಪ್ಪನ ಮೇಲೆ ಹೋದ್ಮೇಲೆ ನಿಮಗೆಲ್ಲ ಈ ತರ ಹೇಳಕ್ಕಾಗಲ್ಲ, ಹೇಳಿದ್ರು ನಿಮಗೆ ಕೇಳಿಸಲ್ಲ. ಅದಕ್ಕೆ ಈಗ ಹೇಳ್ತೀವಿ, ಎಲ್ಲ ಕೇಳಿಸ್ಕೊಂಬಿಡಿ. ನಾವು ಹೆಂಗ್ ಅಳ್ತೀವಿ ಅನ್ನೋದನ್ನು ಬೇಕಿದ್ರೆ ತೋರ್ಸನ್ನ. ವಿಜಯಕ್ಕ, ಜಯಕ್ಕ, ಪಾತಿಮಕ್ಕ ಬರ್ರಿ, ನಮ್ಮ ಲಕ್ಷ್ಮಕ್ಕ ಚಂದಪ್ಪನ ಮೇಲೆ ಹೋದ್ಮೇಲೆ ಹೆಂಗ್ ಅಳ್ತೀವಿ ಅಂತ ತೋರ್ಸ್ಬಿಡೋಣ. ಹೌದೌದು, ಪಾತಿ ಹೇಳೋದು ಕರೆ ಐತಿ. ಪಾಪ ಲಕ್ಷ್ಮಕ್ಕಗ ನಾವೆಲ್ಲ ಗೆಳತಿಯರು ಎಷ್ಟು ಕಷ್ಟ ನೋವು ನುಂಗಿ ಅಳ್ತೀವಿ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ನೋಡಕ್ ಅವಾಗ ಇಲ್ಲಿ ಇರಂಗಿಲ್ಲಲ್ಲ. ಅದಕ್ಕೆ ಈಗ ನೋಡಿ ಆಕಿಗೂ ಒಟ್ಟು ಮನ್ಸಿಗೆ ತೃಪ್ತಿ ಆಗಲಿ. ನನಗೆ ಹೇಳ್ತಾರ ಪಾಪ ಇಷ್ಟು ನನ್ನ ಹಚ್ಕೊಂಡಾರ, ಇಷ್ಟು ನನ್ನ ಸಲುವಾಗಿ ಹೇಳ್ತಾರಂತ. ಜಯಕ್ಕ ಬರ್ರಿ, ಕುಂದ್ರಂ ಬರ್ರಿ. ಜಯಕ್ಕ, ಮೊದಲ್ ನೀನ ಹಾಡ. ಹ್ಮ್ ಆಯ್ತು ಗುರುವ, ಎಷ್ಟಾಗ್ಲಿ ನಿನಗಿಂತ ನಾನು ಒಂಚೂರು ದೊಡ್ಡಕ್ಕೆಲ್ಲ, ಅದಕ್ಕೆ ನಾನು ಒಂಚೂರು ಜಲ್ದಿ ಜಲ್ದಿ ಮೊದ್ಲ ಹಾಡ್ಬಿಡ್ತೀನಿ. ಹಂಗಲ್ಲ, ನೀ ಹಾಡ್ಯಾಡ್ಕೊಂಡು ಅಳೋದು ಲಕ್ಷ್ಮಕ್ಕನ ಹೊಟ್ಟೆಗಿನ ಕಳ್ಳು ಕರಿಗೋಗಿರ್ಬೇಕು ನೋಡು, ಹಂಗಳವ ಒಟ್ಟು ಹಂಗಳು. ಹ್ಞೂ ಆಯ್ತು ವಿಜಿ, ಹಂಗ ಮಾಡ್ತೀನಿ. ಯವ್ವ ಲಕ್ಷ್ಮಕ್ಕ, ಅಯ್ಯವ್ವ ನೀನು ಹಿಂಗ ನಮ್ಮನ್ ಬಿಟ್ಟು ಹೋದಲ್ಲ, ನಿನಗ ಇಬ್ರು ಸಸ್ತ್ರ ನೆನಪಾಗಲಿಲ್ಲ ಯವ್ವ ಲಕ್ಷ್ಮಕ್ಕ. ಮನ್ಯರ ಗಂಡರು ಇಬ್ಬರು ಮಕ್ಕಳನ್ನ ಮದ್ವಿ ಮಾಡ್ದಲ್ಲ ಯವ್ವ, ಯಾವ ಎರಡು ಗಂಡರು ನಿನಗ ನೆನಪಾಗಲಿಲ್ಲನ ಯವ್ವ ಲಕ್ಷ್ಮಕ್ಕ. ಗೌಡ್ರೆಂತ ಗಟ್ಟಿ ಮುಟ್ಟದಾರ ಯವ್ವ, ಗೌಡ್ರು ನಿಂಗ್ ಬಿಟ್ಟು ನೀನ್ ಅವ್ರಿಗೆ ಲೈಸೆನ್ಸ್ ಕೊಟ್ಟು ಇನ್ನೊಂದ್ ಮದ್ವಿ ಮಾಡಾಕ ಫ್ರೀಯಾಗಿ ಬಿಟ್ಟು ಹೋದಲ್ಲ ಯವ್ವ ಲಕ್ಷ್ಮಕ್ಕ. ಗೌಡ್ರು ಇನ್ನೇನ್ ಬಿಡ ಯವ್ವ, ಕುಣ್ಕೊಂತ ಚಿಕ್ಕೊಂತ ಇನ್ನೊಂದ್ ಮದ್ವಿ ಮಾಡ್ಕೊಂತಾರ ಯವ್ವ ಲಕ್ಷ್ಮಕ್ಕ. ನೀ ಹಿಂಗ ಅವರಿಗೆ ಕೊಡಬಾರ್ದಿತ್ತು ಫ್ರೀಡಮ್ ಲಕ್ಷ್ಮಕ್ಕ. ಲಕ್ಷ್ಮಕ್ಕ, ನಾವು ನಿಮ್ಗೆ ಗೆಳತಿಯರಿದ್ದೇವೆ.
ಲಕ್ಷ್ಮಕ್ಕ, ಓಣಿ ಉದ್ಧಾರ ಮಾಡಿದ್ದೆಲ್ಲ ಲಕ್ಷ್ಮಕ್ಕ, ಮೊನ್ನೆ ಕಳ್ಳೆಯ ಕಲ್ಲಿ ಮಲ್ಲಿ ಹಿಡಿದಿದ್ದೆಲ್ಲ ಲಕ್ಷ್ಮಕ್ಕ, ಎಷ್ಟರ ಮಂದಿಗೆ ಬೇಕಾಗಿದ್ದಿ ಲಕ್ಷ್ಮಕ್ಕ, ಹಿಂಗ ಹೋದೆಲ್ಲ ಯವ್ವ ಲಕ್ಷ್ಮಕ್ಕ. ನಮ್ಮನಿಗೆ ನೀನು ಬಂದಾಗೆಲ್ಲ ಚಾ ಮಂಡಳ ಗಿರ್ಮಿಟು ಮಿರ್ಚಿ ಬಜಿ ಮಾಡ್ಕೊಡ್ತಿದ್ನಲ್ಲ ಲಕ್ಷ್ಮಕ್ಕ, ಹೆಂಗಾರ ನನ್ ಬಿಟ್ಟು ಕುನ್ಸ್ವಂತ ಯವ್ವ ಲಕ್ಷ್ಮಕ್ಕ. ಜಯಕ್ಕ, ನೀ ಸಾಕ್ ಮಾಡು, ನಾ ಒಂಚೂರು ಅಳ್ತೀನಿ. ಹ್ಮ್ ಆತ, ನೀನೊಂಚೂರು ಚಲೋ ಹೊತ್ನಿಗೆ ಹೇಳ. ಹ್ಮ್ ಆತು ಜಯಕ್ಕ, ಅಷ್ಟ ಮಾಡ್ತೀನಿ. ಲಕ್ಷ್ಮಕ್ಕ, ಯವ್ವ ಯವ್ವ ಲಕ್ಷ್ಮಕ್ಕ, ಯವ್ವ ಲಕ್ಷ್ಮಕ್ಕ, ನೀ ಹಿಂಗ ಮಾಡ್ತಿ ಅಂತ ಅನ್ಕೊಂಡಿರ್ಲಿಲ್ಲಲ್ಲ ಯವ್ವ ಲಕ್ಷ್ಮಕ್ಕ. ಲಕ್ಷ್ಮಕ್ಕ ನಮ್ಮನ್ ಬಿಟ್ಟು ಬೇಡ ಯವ್ವ ಲಕ್ಷ್ಮಕ್ಕ. ಚಂದಪ್ಪನ ಮೇಲಕ್ಕಿನಿ ಚಂದಪ್ಪನ ಮೇಲಕ್ಕಿನಿ ಅಂತ ಕುಣ್ಕೊಂತ ಬಂದ್ ಹೇಳ್ದಲ್ಲ ಯವ್ವ ಲಕ್ಷ್ಮಕ್ಕ. ನಮ್ಮನ್ ಬಿಟ್ಟು ನೀ ಚಂದಪ್ಪನ ಮ್ಯಾಗ ಹೋಗೇ ಬಿಟ್ಟೆ ಲಕ್ಷ್ಮಕ್ಕ. ಚಂದಪ್ಪನ್ ಯಾಕ ಯವ್ವ ಇಲ್ಲೇ ಭೂಮಿ ಮ್ಯಾಗ ಇರ್ಬಾರ್ದಿತ್ತ ಯವ್ವ ಲಕ್ಷ್ಮಕ್ಕ, ಬೇರೆ ಯಾರ ಇದ್ರ ಮ್ಯಾಗ ಹೋಗ್ಬೋದಿತ್ತು, ಓಲಾರ್ದ ಬರ್ಲಾರ್ದ ಜಗದಾಕ್ ಹೋಗ್ಬಿಟ್ಟಲ್ಲ ಯಕ್ಕ. ಲಕ್ಷ್ಮಕ್ಕ, ನೀ ಹಿಂಗ ಮಾಡ್ಬಾರ್ದಿತ್ತು, ನಮ್ ಕುತಿ ಕೊಯ್ಬಾರ್ದಿತ್ತ ಯವ್ವ. ಗೆಳತಿಯರಂದ್ರ ಒಂದ ಜೀವ ಒಂದ ಪ್ರಾಣ ಅನ್ನಂಗಿದ್ವಲ್ಲ ಯವ್ವ ಲಕ್ಷ್ಮಕ್ಕ. ಈಗ ನಿನ್ನ ಪ್ರಾಣನ ಮ್ಯಾಲ ಕರ್ಕೊಂಡು ಹೊಂಟಿ, ನಮ್ಮನ್ನ ಬಿಟ್ಟು ಹೊಂಟಲ್ಲ ಲಕ್ಷ್ಮಕ್ಕ. ಇನ್ನು ನಾವ್ ಯಾರನ್ನ ಲಕ್ಷ್ಮಕ್ಕ ಅಂತ ಕರಿಬೇಕು ಯವ್ವ ಲಕ್ಷ್ಮಕ್ಕ? ನಮಗಿನ್ಯಾರು ಗೆಳತಿಯರದ್ರ ಯವ್ವ, ನಿಮ್ಮನ್ ಬಿಟ್ರೆ ಇನ್ಯಾರ ಯವ್ವ ಲಕ್ಷ್ಮಕ್ಕ ನನಗ? ಲಕ್ಷ್ಮಕ್ಕ, ನೀ ನಮ್ಮನ್ನ ಹಿಂಗ್ ಬಿಟ್ಟ ಬೇಡ ಯವ್ವ ಲಕ್ಷ್ಮಕ್ಕ. ಅರೇ ಲಕ್ಷ್ಮಂದು ಅಕ್ಕ, ನಿಮ್ದಕ್ಕೆ ಹಿಂಗೆ ಮಾಡಿ ನಮ್ದಕ್ಕೆ ಹಂಗೆ ಮಾಡೋದಕ್ಕೆ ಮಾಡ್ಬಿಟ್ರಿ ಅಲ್ಲ ಲಕ್ಷ್ಮಂದು ಅಕ್ಕ. ನಾವು ನಿಮ್ದಕ್ಕೆ ಏನೇನೋ ಅನ್ಕೊಂಡಿದ್ವಿ, ನಮ್ದಕ್ಕೆ ನೀವು ಹಿಂದೆ ಹಿಂಗೆ ಮಾಡಿ ನಿಮ್ದಕ್ಕೆ ಹಿಂಗೆ ಹೋಗ್ಬಿಟ್ರೆ ನಾವು ನಮ್ದಕ್ಕೆ ಏನು ಅನ್ಕೋಬೇಕು ಲಕ್ಷ್ಮಂದು ಅಕ್ಕ? ನಮ್ದಕ್ಕೆ ಹಿಂದೆ ಮುಂದೆ ಯಾರು ಲಕ್ಷ್ಮಂದು ಅಕ್ಕ? ನಮ್ದು ಹಿಂದಕ್ಕೆ ಮುಂದಕ್ಕೆ ನೀವೇ ಇದ್ರಿ ಲಕ್ಷ್ಮಂದು ಅಕ್ಕ. ನಮ್ದು ಹಿಂದೆ ಮುಂದೆ ಹೀಗೆ ನಮ್ದು ಯಾರು ನೋಡ್ಬೇಕು, ಯಾರು ನೋಡ್ಬೇಕು ಲಕ್ಷ್ಮಂದು ಅಕ್ಕ? ನಮ್ದಕ್ಕೆ ಹಿಂದಕ್ಕೆ ಮುಂದಕ್ಕೆ ನೀವೇ ನೋಡ್ತಿದ್ದವ್ರು ಇವಾಗ ಹೋದ್ರೆ ನಮ್ದಕ್ಕೆ ಹಿಂದಕ್ಕೆ ಮುಂದಕ್ಕೆ ನಮ್ಗೆ ನೋಡೋರು ಯಾರು ಲಕ್ಷ್ಮಂದು ಅಕ್ಕ? ನಮ್ಗೆ ಬಿಟ್ಟು ಹೋಗ್ಬಿಟ್ರಿ. ನಮ್ದಕ್ಕೆ ಹಿಂದಕ್ಕೆ ಮುಂದಕ್ಕೆ ಅನಾಥರನ್ನ ಮಾಡಿ, ನಮ್ದನ್ನ ಹಿಂದೊಂದು ಮುಂದೊಂದು ಅನಾಥರನ್ನೇ ಮಾಡಿ ಎಲ್ಲಾ ಬಿಟ್ಟು ಹೋಗ್ಬಿಟ್ರಲ್ಲ ಲಕ್ಷ್ಮಂದು ಅಕ್ಕ. ಬರೀ ನಮ್ದಕ್ಕೆ ಹಿಂದಕ್ಕೆ ಮುಂದಕ್ಕೆ ನೋಡ್ತಿದ್ದಿಲ್ಲ ನೀವು. ಇಡೀ ಊರ್ ಬಂದಿದನ್ನ ಎಲ್ಲ ಹಿಂದಕ್ಕೆ ಮುಂದಕ್ಕೆ ನೋಡಿ ನೀವು ಅವ್ರ ಹಿಂದೊಂದು ಮುಂದೊಂದು ಎಲ್ಲ ಉದ್ಧಾರ ಮಾಡ್ತಿದ್ರಿ ಲಕ್ಷ್ಮಂದು ಅಕ್ಕ. ನೀವು ಹಿಂಗೆ ನಮ್ಗೆ ಅನಾಥರಿಗೆ ಮಾಡಿ ಹೋಗ್ಬಿಟ್ರಿ ಅಲ್ಲನ್ ಕಡೆ ಲಕ್ಷ್ಮಂದು ಅಕ್ಕ. ನೀವು ಹೋಗ್ಬೇಡಿ ಅಕ್ಕ, ನಲ್ಲನ್ ಕಡೆ ನೀವು ಹೋಗ್ಬೇಡಿ ಲಕ್ಷ್ಮಂದು ಅಕ್ಕ. ಪಾತಿ ಹಿಂದಕ್ಕೂ ಮುಂದಕ್ಕೂ ನೋಡ್ಬೇಡ ಅಂದ್ರೆ ಏನ್ಲೇ ಅದು? ಅರೇ ವಿಜಯಂದು ಅಕ್ಕ, ನಮ್ದಕ್ಕೆ ಹಿಂದಕ್ಕೆ ಮುಂದಕ್ಕೆ ನೋಡೋರು ಲಕ್ಷ್ಮಂದು ಅಕ್ಕ ಅಂತವ್ರನ್ನ ಕಳ್ಕೊಂಡು ನಾವೇ ಬೇಜಾರದಲ್ಲಿದ್ದೀವಿ. ನಿಮ್ಗೆ ಈ ಹೊತ್ತಿನಲ್ಲಿ ಈ ಕರೆಕ್ಷನ್ ಬೇಕಾ? ಹ್ಮ್ ಬ್ಯಾಡ್ ಬಿಡು, ಅಳು ಅಳು ಹಿಂದಕ್ಕೆ ಮುಂದಕ್ಕೆ ಅಂತಾಳು. ಆದ್ರೆ ಲಕ್ಷ್ಮಂದು ಅಕ್ಕ ಅಲ್ಲಲ್ಲ, ನನಗೂ ನಿನ್ನಂಗ ಅನ್ನಕತ್ ನೋಡು. ಲಕ್ಷ್ಮಕ್ಕ ಚಂದಪ್ಪನ ಮ್ಯಾಲ ಹೋದ್ರೆ ಆಮೇಲೆ ಹೇಳಲೆ ಒಟ್ಟು ಹಿಂದಕ್ಕೂ ಮುಂದಕ್ಕೂ ಏನಂತಂದು.
ಅಯ್ಯೋ ಅಯ್ಯೋ ಅಯ್ಯೋ, ಹೊಡ್ಬಿಟ್ಟಾರ, ಊರು ಹೊಡ್ಬಿಟ್ಟಾರ. ಅಲ್ಲಲ್ಲಿ ನನ್ನ ಶಿವನ್ ಪಾದ ಸೇರ್ಸಕ್ ಹೊಂಟಿರೋದಲ್ಲೇ.
ಬಿಟ್ಟಾರ. ಅಯ್ಯವ್ವ, ನಾನು ನೋಡಿದ್ರ ನನ್ನ ದೊಡ್ಡ ಮಗ ದೊಡ್ಡ ಸೊಸಿ, ಸಣ್ಣ ಮಗ ಸಣ್ಣ ಸೊಸಿ, ನನ್ನ ಗಂಡ ನಾನು. ಅದೇನ ಅಂದ್ರೆ ಇಂಗ್ಲೀಷ್ನಾಗ ಅನ್ನಕ್ಕೆ ಬರಲ್ಲ, ಹಾಳಾದ್ದು ನನ್ನ ನಾಲಿಗೆ ಹೊಳದೇ ಇಲ್ಲ. ಈ ಹಾಳಾದ ನಾಲಿಗೆ ಅವ್ರದ್ದು ಹೆಂಗೆ ಹೊಳತ್ತ ನಮ್ದು ಯಾಕೆ ಹೊಳಲ್ಲ ಗೊತ್ತಿಲ್ಲ, ಹೊಳವಲ್ತು. ಅದೇ ಅದಕ್ಕೆ ಚಂದಪ್ಪ ಅಂತಂದು ಹೇಳ್ಕೊಟ್ಟ ನನ್ನ ಗಂಡ. ಅದಕ್ಕೆ ಚಂದಪ್ಪನ ಮೇಲೆ ಹೊಂಟಿದ್ವವ. ಹೋದ್ರು ಇವರು ಗಣ ಇಂಟಿ ಗಣ ಇಂಟಿ ಹೋಗಲ್ಲ ಚಂದಪ್ಪನ ಅಂತೇಳಿ ಹೋಗೋದಕ್ಕೆ ಈ ಹಡ್ಬಿಟ್ಟಿರ ನನ್ನ ಶಿವನ್ ಪಾದ ಸೇರ್ಸಕತ್ತಾರ. ಈ ಅಡ್ಬಿಟ್ಟಾರ ಊರು ಹಡ್ಬಿಟ್ಟಾರ ಯಾರ್ದಾರ ಕೇಳಿದ್ರಿ ಸ್ಟೇಟಸ್ ಬೇರೆ ಇಡ್ತಾರಂತ ನನ್ನ ಫೋಟೋ ಇಟ್ಟು. ನಾನಿನ್ನ ಗಂಟಿ ಅದೇನೋ ಅಂತಲ್ಲ, ಇನ್ನ ಎಷ್ಟು ವರ್ಷ ಬದುಕಬೇಕನ್ನ ಆಸೆ ಇಟ್ಕೊಂಡು ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ನೋಡ್ಬೇಕಂತ ಈಗ ನನ್ನ ಸ್ವರ್ಗಕ್ಕೆ ಕಳ್ಸಕತ್ರ. ಅದು ನರಕ ಐತೆ ಸ್ವರ್ಗ ಐತೆ ಯಾರಿಗೆ ಗೊತ್ತು. ಶಿವನ್ ಪಾದ ಅಂತ ಸೇರ್ಸಕ್ ಹೊಂಟ್ರು. ಮಾಡ್ತೀನಿ ಹೇಳ್ಬಿಟ್ಟಾರನ. ಇವ್ರು ಹಿಂಗ ಮಾಡಿದ್ರೆ ಇನ್ನ ಊರ್ ಮಂದೆಲ್ಲ ಕುಡ್ಬಿಡ್ತಾರೆ ಇವ್ರು ಹಾಡ ಹೊಡತಕ್ಕೆ. ಹ್ಮ್ ಮಾಡ್ತೀನಿ ಅವ್ರನ್ನ.
ಯವ್ವಾ, ನಡ ಹೋತ ಯವ್ವ. ಯವ್ವ, ಪಾಟಿ ಎಂತ ಬರಿ ಬಿದ್ದಲ್ಲ ನನ್ನ ಮೇಲೆ. ಯವ್ವ, ನಿನ್ನ ಮೊಣಕಾಲು ನಿನ್ನ ಮೊಣಕೈ ಎಂತ ಬರಿ ನನ್ನ ನಡ ಕುಡಿತ ಯವ್ವ. ಅರೆ ನಾನು ಅಲ್ಲ ಜಯಂತ ಅಕ್ಕ, ವಿಜಯಂತ ಅಕ್ಕ, ಲಕ್ಷ್ಮಣ್ ಅಕ್ಕ ನಮ್ಗೆ ಜೋರಿಗೆ ಒದ್ಬಿಟ್ರು. ನಮ್ಗೆ ನಡ ನಮ್ದು ಹೋಯ್ತು ಲಕ್ಷ್ಮಣ್ ಅಕ್ಕ ಒಂದೊಂದಕ್ಕೆ. ಏನು ಲಕ್ಷ್ಮಕ್ ಹೋದ್ಲಾ? ಅರೆ ಲಕ್ಷ್ಮಣ್ ಅಕ್ಕ, ನಮ್ಗೆ ಯಾಕೆ ಹೊಡೆದ್ರಿ ನೀವು? ಹೌದಲ್ಲ ಲಕ್ಷ್ಮಕ್ಕ, ಎಂತ ಪರಿ ಒಂದೇ ಯವ್ವ. ಈ ಹಡ್ಬಿಟ್ಟು ಬಂದಕ್ಕೆ ಬಂದಕ್ಕೆ ನನ್ನ ಮ್ಯಾಗ ಬಿದ್ಬಿಟ್ಲ ಯವ್ವ. ನನ್ನ ಕೈಯ ಬ್ಯಾನಾತ್ ನೋಡ ಯವ್ವ, ಎಲ್ಲಿ ಮುರ್ಬಿಡ್ತ ಏನ, ಎಂತ ಪರಿ ಬ್ಯಾನಾಗಕತ್ತೈತಿ ಯವ್ವ. ಲಕ್ಷ್ಮಕ್ಕ ಹೇಳಾರ ಓದಿಬೇಕಿಲ್ಲ ಯವ್ವ. ನಾವು ನೋಡಿದ್ರ ಮನಸ್ ಕೊಟ್ಟು ನಿನ್ನ ಸತ್ತಾಗ ಹಾಡೋದೆಲ್ಲ ಹಾಡಕತ್ತಿದ್ವಿ. ನೀ ಹಿಂಗ ಒಮಾಲ್ಕ ಏಕ ಏಕ ಹೋದ್ರೆ ಹೆಂಗ ಆಗತ್ತೇಳು? ಎಲ್ಲೇ ಲಕ್ಷ್ಮಕ್ಕಂತ ಅವನ ಎದ್ ಬಂದು ಒತ್ತೇನ ಅನ್ನಂಗ ಆತ ಯವ್ವ. ಎಲ್ಲ ಆಡ್ಬಿಟ್ಟಾರ, ಊರ್ ಆಡ್ಬಿಟ್ಟಾರ. ಲೇ ನಿಮ್ಮನ್ನ ಹಂಗ ಹಿಂಗ ಒದಿಬಾರ್ದ್ಲೆ. ಕಾಲ್ ಮರಿ ಇರ್ತಲ್ಲ, ಹರಕ್ ಕಾಲ್ ಮರಿ ತಗೊಂಡು ಪೋಣಿಸಿಕೊಳ್ಳ ಹಾಕಿ ಹೊಡಿಬೇಕು. ಅಲ್ಲಲೇ ನಾ ಬದುಕ್ಬೇಕಂತ ಅಷ್ಟ ಆಸೆ ಇಟ್ಕೊಂಡಕ್ಕಿನ ಮೊಮ್ಮಕ್ಳು ಶಿವನ್ ಪದ ಸೇರ್ಸಕ ಹೊಂಟ್ಬಿಟ್ರಲ್ಲ ಆಡ್ಬಿಟ್ಟಾರ. ನೀವು ಗೆಳತ್ಯಾರ ತೂ ನೀವ. ಅಯ್ಯ ಲಕ್ಷ್ಮಕ್ಕ, ನಾವೇನ್ ತಪ್ಪು ಹೇಳಿವಿ? ನೀನ ಅಲ್ಲನ ಯಾವ್ದದ ಚಂದಪ್ಪನ ಮೇಲೆ ಹೋಗ್ತೀನಿ ಹಂಗ ಹಿಂಗ ಅಂದದ. ಅದಕ್ಕೆ ಮತ್ತೆ ನೀನು ಹಂಗಂದವ, ನಮ್ಮ ಮನ್ಸಿಗೆ ಬ್ಯಾಸರ ಹೇಳಾಕತ್ತಿದ್ವಿ. ಹೋಲ್ ಬಿಡು, ಈಗ ಎದಕ್ಕೆ ಸಿಟ್ಟಿಗೆ ಎದ್ದಿದ್ದಿ? ಅಲ್ಲ ಲಕ್ಷ್ಮಕ್ಕ, ನೀವು ಹೋಗೋದ ಕರೆ ಹೌದಿಲ್ಲ ಚಂದಪ್ಪನ ಮೇಲೆ. ಅಲ್ಲ ಇವ ಮತ್ತೆ ನಮ್ಮನ್ ಬಿಟ್ಟು ಹೋಗಿದಿ ಚಂದಪ್ಪನ ಮೇಲೆ ಅಂದ್ರೆ ನಾವು ನಮ್ ಗೆಳತಿಯರು ಎಲ್ಲ ಗ್ರೂಪ್ ನಿನ್ನ ಕಳ್ಕೊಂಡದ ಅಗಲಿಕೆಗೆ ಹೆಂಗ್ ಹಾಡ್ತೀವಿ ಅನ್ನೋದು ಒಂಚೂರು ನೋಡ್ಕೊಂಡು ಹೋಗ್ಬಿಡಲ್ಲ. ಆಮೇಲೆ ನಿನಗೂ ಚಾನ್ಸ್ ಸಿಗಲ್ಲ, ಆಮೇಲೆ ನಮಗೂ ನೀನ್ ಇಲ್ದಾಗ ಹಿಂಗೆಲ್ಲ ಹತ್ರ ನೀನ್ ನೋಡಕ್ಕಿರಲ್ಲ. ಅದಕ್ಕೆ ಈಗ ನಾವು ಆ ಚಾನ್ಸ್ ಉಪಯೋಗಿಸ್ಕೊಂಡ್ಬಿಡ್ತೀವಿ. ನೀನ್ ನೋಡಿ ಸಂಕಟಪಟ್ಟು ಹೋಗುವ, ಅದಕ್ಕೆ ಹಾಡತ್ತಿದ್ದಿ. ನೀನ್ ನೋಡಿದ್ರೆ ಹಿಂಗ್ ಗೊತ್ತೇವ. ಏ ಬೆಂಡ್ಲರ, ಮತ್ತೆ ಒಳಬಳ ತಿರುಗಿ ತಿರುಗಿ ಅದನ್ನ ಮಾತಾಡಿದ್ರೆ ಮತ್ತೆ ನಾ ಕೇಳಂಗಿಲ್ಲ ನೋಡು. ನಾನೇನೋ ಖುಷಿಲಿಂದ ಏನೋ ಹೇಳಕ್ ಬಂದ್ರೆ ನನ್ನ ಶಿವನ್ ಪದ ಸೇರ್ಸಕ್ಕ ಹಾಳಾಕತ್ತಾರ ಹಾಡ್ಯಾಡ್ಕೊಂಡು. ಲೇ ಲೇ, ಇದು ಇದು ನಾನು ಒಬ್ಬಾಕಿ ಹೊಂಟಿಲ್ಲ ಲೇ ಚಂದಪ್ಪನ ಮೇಲೆ. ನನ್ನ ದೊಡ್ಡ ಮಗ ದೊಡ್ಡ ದೊಡ್ಡ ಸಸಿ, ಸಣ್ಣ ಮಗ ಸಣ್ಣ ಸಸಿ, ನನ್ನ ಗಂಡ ನಾನು ಎಲ್ಲರೂ ಚಂದಪ್ಪನ ಮೇಲೆ ಹೊಂಟಿವಿ. ಅಲ್ಲ ಲಕ್ಷ್ಮಕ್ಕ, ಯವ್ವ ನಿನಗೇನ ಬ್ಯಾಡ್ ಬಿಡು ಅಂದ್ರ ನೀವು ಒಕ್ಕಳಂದ್ರ ಇದೇನಾ ಯವ್ವ ಮನೆ ಹೋಸ್ ಮಂದಿ ಇನ್ನ ನಿನ್ನೆ ಮನೆ ಮದುವೆಗಾರ ಅವರು ನೀವು ಎಲ್ಲರೂ. ಏ ಯವ್ವ ಬ್ಯಾಡ ಅಂತ ಹೇಳ ಲಕ್ಷ್ಮಕ್ಕ, ನೀ ತಿಳುವಳಿಕಿದ್ದಕ್ಕೆ ಆಗಿ. ಏ ಅಲ್ಲ, ಇನ್ನ ಮನ್ ಮನ್ ಮದುವೆ ಇನ್ನ ಬದುಕಿ ಬಾಳ್ಬೇಕಾದ ವಯಸ್ಸಿನ ಹುಡುಗರು. ಏ ಚಂದಪ್ಪನ ಮೇಲೆ ಹೋದ್ರ ದೋತ ಅನ್ಬಾರ್ದನ್ನ. ಯವ್ವ ಬ್ಯಾಡ ಅಂತ ಹೇಳ ಲಕ್ಷ್ಮಕ್ಕ. ನನಗರ ಈಗ ನಿಂದ ಕೇಳಿ ಹೊಟ್ಟೆಗೆಲ್ಲ ಸಂಕಟ ಆಗಿತ್ತು, ಈಗ ಇದನ್ನ ಬೇರೆ ಕೇಳಿ ಹೊಟ್ಟೆಗೆಲ್ಲ ಖಾರ ಕಲಿಸ್ದಂಗ ಆಗತ್ತೆ ಯವ್ವ. ಯವ್ವ ನೀನ್ ಬೇಡ ಅಂದ್ರ ನೀ ಹೋಗ್ಬೇಕಿದ್ರ ಅದ್ರ ಅವ್ರಿಗೆ ಬೇಡ ಅಂತ ಹೇಳ್ತೀನಿ ತಡಿ, ನಾನು ಹೋಗಿ. ಏ ಅಡಿಬಿಟ್ಟಿ ಒಟ್ಟು ತಡಿರ್ಲೇ, ನಾ ಪೂರ ಹೇಳೋವರೆಗೂ ಕೇಳವಲ್ರೇ ಯವ್ವ. ಬೆಂಡ್ಲಾರ ಊರ್ ಬೆಂಡ್ಲಾರ, ನಾ ಏನೋ ಒಂದ್ ಹೇಳಿದ್ರೆ ಇನ್ನೊಂದ್ ಮಾತಾಡ್ತೀರಿ. ಲೇ ಹಂಗಲ್ಲಲೇ, ಅದು ಏನ ಮದುವೆ ಆದ್ಮೇಲೆ ಊರ್ ಮೇಲೆ ಹೋಗ್ತಾರಂತಲ್ಲ ಗಂಡ ಹೆಂಡತಿ ಗಂಡ ಹೆಂಡತಿ ಗಂಡ ಹೆಂಡತಿ. ಹ್ಮ್ ಹಂಗ ಹೊಂಟಿದ್ರು. ನಾನು ಬರ್ತೀನಿ ನಾನು ಬರ್ತೀನಿ.
ನೀ ಅಂತ ನನ್ನೆ ಅದಕ್ಕೆ ಹಂಗ ಒಬ್ರ ಹೋಗಕ್ ಬರಂಗಿಲ್ಲ, ಗಂಡ ಹೆಂಡತಿ ಗಂಡ ಹೆಂಡತಿ ಹೋಗ್ಬೇಕು ಅಂದ್ರು. ಅಂದ್ರೆ ನಾನು ಇವ್ರಿಗೆ ಹೇಳಿದೆ, ನೀವು ಬರ್ಲಿಲ್ಲ ಹಗ್ಗ ಕಟ್ಟಿ ಹೇಳ್ಕೊಂಡಿಕ್ಕಿನಿ ಅಂತಂದು ಇವ್ರನ್ನ ಸಜ್ಜು ಮಾಡತ್ತೀನಿ. ಅದಕ್ಕೆ ಅಲ್ಲಿ ಚಂದಪ್ಪನ ಮೇಲೆ ಜಗ್ಗಿ ತಂಡಿರ್ತೈತಲ್ಲ, ಒಟ್ಟು ಸ್ವೆಟರು ಮಕ್ಕ ಇದು ಮಕ್ಮಲ್ ಟೊಪ್ಪಿಗೆ ಇರ್ತಲ್ಲ ನನ್ನ ಗಂಡಗ, ಅದಕ್ಕೆ ಆಮೇಲೆ ಶಾಲು ಒಟ್ಟು ಏನೋ ಒಟ್ಟು ಬೆಚ್ಚನು ಅರ್ಬಿ ಅಂಚಡಿ ತಗೊಂಬರಕಂತ ನಿಮ್ಮಿಬ್ಬರನ್ನ ಒಟ್ಟು ಅಡ್ಬಿಟ್ಟ ನೋಡಿ ಕರ್ಕೊಂಡು ಹೋಗೋಣ. ಹಂಗ ಒಟ್ಟು ನನ್ನ ಮ್ಯಾಲ ಚಂದಪ್ಪನ್ಲಿಂದ ಹಣಿಕೆ ಕೆಣಿಕೆ ನೋಡ್ತಿರ್ತೀನಿ. ನೀವು ಇಲ್ಲಿ ನಿಂತ್ಕೊಂಡು ಲಕ್ಷ್ಮಕ್ ಮೇಲೆ ಅಂತ ನೋಡಿ ಟಾಟಾ ಬಾಯ್ ಬಾಯ್ ಉಂಡೆ ತಿಂಡೆ ಅಂತ ಮಾತಾಡ್ರಿ. ನಾನು ಅಲ್ಲಿಂದ ಹೆಂಗೂ ಅಲ್ಲಿ ಐಸ್ ಗಡ್ಡಿ ಜಿಗ್ಗಿರುತ್ತಂತ, ಅದಕ್ಕೆ ನಿಮ್ಮೆಲ್ಲರ ಮಳಗಿ ಮ್ಯಾಗ ಐಸ್ ಗಡ್ಡಿ ಹಾಕ್ತೀನವ ತಿನ್ರಿ ಅಂತ ಹೇಳಕ್ಕಂತ ಬಂದೆವ. ನೀವೇನ ಯವ್ವ ಶಿವನ್ ಪದನ ಸರ್ಸಾಕತ್ರಲ್ಲ? ಅಯ್ಯ ಹಿಂಗನ ಲಕ್ಷ್ಮಕ್ಕ, ಮೊದಲೇ ಹೇಳ್ಬೇಕಿಲ್ಲ ಗಂಡ ಹೆಂಡತಿ ಗಂಡ ಹೆಂಡತಿ ಗಂಡ ಹೆಂಡತಿ ಊರ್ ಮೇಲೆ ಹೋಗಂತ ಅದು ಅಂತ. ಅಯ್ಯ ನೀನು ಚಂದಪ್ಪನ ಮೇಲೆ ಹೋಗೋದು ಚಂದಪ್ಪನ ಮೇಲೆ ಹೋಗೋದು ಅಂದ್ರೆ ನಮ್ ತಲೆ ಶಿವನ್ ಪದ ಸೇರೋದು ಅನ್ಕೊಂಡ್ ಬಾಬಾ. ಹೋಲ್ಬಿಡು. ಏ ಲಕ್ಷ್ಮಕ್ಕ, ಅದಕ್ಕ ಹನಿಮೂನ್ ಹನಿಮೂನ್ ಅಂತಾರ ಅದಕ್ಕೆ. ನೀನೇನ ಚಂದಪ್ಪನ ಮೇಲೆ ಹೊಂಟ ಅಂತ ಹೇಳ್ತೀಯಲ್ಲ, ಹನಿಮೂನು ಅನ್ನ. ಅಯ್ಯ ಬಿಟ್ಟಿ, ನನಗದ ಅನ್ನಕ್ ಬರ್ಲಿಲ್ಲಲೇ, ನಾಲ್ಗೆ ಹೊಳ್ಳಿಲ್ಲ ನಂದು. ಅದಕ್ಕೆ ನನ್ನ ಗಂಡ ನಿನಗೆ ಅನ್ನಕ್ ಬರಲಿಲ್ಲ, ಚಂದಪ್ಪನ ಮೇಲೆ ಊರಿಗೆ ಅಂತ ಹೇಳ್ಬಿಡು, ಅವರು ಚಂದ್ರನಂತಲ್ಲೇ ಅಂತ ತಿಳ್ಕೊಂಡು ಮತ್ತು ಚಂದ್ರದ ಹಾಡ ಹೇಳಿಕೊಟ್ರೆ ಅದ್ರಂಗ ನೋಡು ಅಂದ್ರು. ಅವಾಗ ಗೊತ್ತಾಯ್ತು ನನಗ. ಅದಕ್ಕೆ ನಾನು ಚಂದಪ್ಪನ ಮೇಲೆ ಬರ್ರಕ್ಕೆ ಅಂತ. ಈಗ ಅವರೆಲ್ಲ ಚಂದಪ್ಪನ ಮೇಲೆ ಹೋಗ್ತಾರ, ನಾ ಹೋಗ್ಲಿಲ್ಲ ಅಂದ್ರೆ ಹೆಂಗಿರತ್ತ? ಅದಕ್ಕೆ ನಾನು ಚಂದಪ್ಪನ ಮೇಲೆ ಊರ್ ಮೇಲೆ ಹೋಗಿ ಚಂದಪ್ಪಗ ಅಲ್ಲಿ ಹೋಗಿ ಹಂಗ ಒಟ್ಟು ಪೂಜೆ ಸಾಮಾನು ಒಂದಿಟ್ಟು ಒಯ್ಬೇಕು. ಇಲ್ಲಿಂದ ಉದ್ದಿ ಕಡ್ಡಿ ನೀರು ಎಲ್ಲ ಬೆಳಗ್ತೀವಿ, ಅದಾತ ಮುಟ್ಟದೇ ಇಲ್ಲ ಅಲ್ಲಿ. ಅದಕ್ಕೆ ಅಲ್ಲೇ ಮ್ಯಾಗ ಹೋಗಿ ಬಿಟ್ಟಿರ್ತೀನಲ್ಲ ಚಂದಪ್ಪನ ಮೇಲೆ, ಅಲ್ಲೇ ಕುತ್ಕೊಂಡು ಬೇಸಿ ಬತ್ತಿ ಪಟ್ಟ ಬಡದೆ ಕುಂಕುಮ ಬೇಸಿಗೆ ಬಡ್ತಾ ಬಡದೆ ಒಂದು ಕಾಯಿ ಒಯ್ದಿರ್ತೀನಿ. ಅತ್ತನ ಚಂದಪ್ಪನ ತಲೆಗೆ ಟಾಕ್ ಅಂತ ಕಾಯಿ ಒಡೆದ ಎಡಿಗೆ ಒಟ್ಟು ಬೆಲ್ಲ ತುಪ್ಪ ಒಯ್ತೀನಿ. ಯಾಕಂದ್ರೆ ಬೇರೆ ಒಯ್ಯಕ ಅಲ್ಲಿ ತನಕ ಹೋಗ್ಬೇಕಂದ್ರ ಉಳಿಬೇಕಲ್ಲಿ, ಕೆಟ್ಟಂದ್ರೆ ಏನ್ ಮಾಡ್ಬೇಕು? ಅದಕ್ಕೆ ಬೆಲ್ಲ ತುಪ್ಪ ತಿನ್ನಪ್ಪ ಅಂತ ನೈವೇದ್ಯ ಕೊಟ್ಟು ಚಂದಾಗಿ ನಮ್ಮ ಜೀವನ ಎಲ್ಲ ನಂದು, ನನ್ನ ಗಂಡಂದು, ನಮ್ಮ ಮಕ್ಕಳದು ಎಲ್ಲ ಸಂಸಾರ ತಣ್ಣಗಿರಂಗ ಇರಪ್ಪ ನಿನ್ನ ಆಶೀರ್ವಾದದಿಂದ ಅಂತ ಬಿಡ್ಕೊಂಡು ಹಂಗೆ ಊರಲ್ಲೆಲ್ಲ ಮತ್ತು ಅವ್ರ ಊರಾಗ ಚಂದಪ್ಪನ ಊರಾಗ ಏನೇನು ಇರ್ತದೆ ನೋಡಿ ಬೇಕಿದ್ರೆ ಅಲ್ಲಿಂದ ಹಣಿಕೆ ಹಾಕಿ ಹೇಳಿದ್ನಲ್ಲ, ನೀವು ಏನು ಬೇಕಂತ ಇಲ್ಲಿಂದ ಒದೇ ಹೇಳ್ರಿ. ಬೇಕಿದ್ರೆ ನಾನು ಅಲ್ಲಿ ಇರ್ತೀನಲ್ಲ ಹೆಂಗು ನಿಮಗೆ ಅಲ್ಲಿಂದ ಹೋಗಿತೀನಿ, ಅಲ್ಲಿ ಏನಾರು ಕೊಡೋವಿದ್ರೆ ನೀವು ಇಟ್ಕೊಂಬಿಡ್ರಿ. ಯಾಕಂದ್ರೆ ಮತ್ತೆ ವಾಪಸ್ಸು ನಾವು ಅಲ್ಲಿಂದ ಬರ್ಬೇಕಂದ್ರೆ ಟ್ರೈನ ಬಸ್ ಯಾರಿಗೆ ಗೊತ್ತು? ನನಗಂತೂ ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೆ ಗೊತ್ತು. ಮತ್ತು ಅದ್ರಾಗೆಲ್ಲ ಸಾಮಾನು ಜಗ್ಗಿ ಹೊತ್ಕೊಂಬರಕಂದ್ರ ಅಲ್ಲಿಂದ ಭಾಳ ತ್ರಾಸ ಆಗುತ್ತೆ ನೋಡು. ನಿಮ್ಗೆ ಏನು ಬೇಕು ಹೇಳು, ಅಲ್ಲಿಂದ ನಾನು ಹೋಗ್ಬಿಡ್ತೀನಿ. ಆಮೇಲೆ ನನಗೂ ಏನಾರ ಅಲ್ಲಿ ತಗೊಳ್ಳುವಂಥವು ಇದ್ವಂದ್ರೆ ಎಲ್ಲ ತೊಗೊಂಡು ತೊಗೊಂಡು ಗಂಟೆ ಕಟ್ಟಿ ಗಂಟೆ ಕಟ್ಟಿ ಹೋಗ್ಬಿಡ್ತೀನಿ. ಈ ನಮ್ಮ ಮನೆಗೆ ಒಂದಿಷ್ಟು ಇಟ್ರೆ ನಿಮಗೆ ಏನೇನು ಬೇಕು ಅಂತ ತಗೋರಿ. ಏನು ಮತ್ತು ಅದಕ್ಕವ ಹೇಳಕ್ಕಂತ ಬಂದ್ರೆ ನೀವು ನನ್ನ ಅಡ್ಬಿಟ್ಟಾರು ನೋಡುವ ಹಿಂಗೆಲ್ಲ ಮಾಡಿದ್ರು ನೋಡು. ಅಲ್ಲ ಲಕ್ಷ್ಮಕ್ಕ, ನಾನು ಕೇಳಿದ ಪ್ರಕಾರ ಹನಿಮೂನು ಅಂದ್ರ ಗಂಡ ಹೆಂಡತಿ ಗಂಡ ಹೆಂಡತಿ ಊರ್ ಮೇಲೆ ಹೋಗೋದಂತ ಅಷ್ಟೇ ಕೇಳಿದ್ನವ. ನೀನೇನೇ ಚಂದಪ್ಪನ ಮೇಲೆ ಊರ್ ಮೇಲೆ ಹೋಗ್ಬೇಕು ಅಂತೀಯಲ್ಲ. ಅಲ್ಲ, ಚಂದಪ್ಪನ ಊರಿಗೆ ಹೋಗಕ್ಕೆ ದಾರಿ ಐತೆ, ಇದು ನಂಗೆ ಗೊತ್ತಿರಲಿಲ್ಲ ನೋಡವ. ಮೊದಲ ಗೊತ್ತಾಗಿತ್ತಂದ್ರ ನಾನು ನನ್ನ ಗಂಡನ್ ಕರ್ಕೊಂಡು ಹೋಗೇ ಬಿಡ್ತಿದ್ ನಾವು ಚಂದಪ್ಪನ ಮೇಲೆ. ಹ್ಮ್ ಗಂಡ ಹೆಂಡತಿ ಗಂಡ ಹೆಂಡತಿ ಹೋಗ್ಬೇಕಂತನ?
ಆ, ಅಲ್ಲ ಲಕ್ಷ್ಮಕ್ಕ, ಒಂಚೂರು ಟ್ರೈನಿಗೆ ಎಲ್ಲರ ಜಾಗ ಇತ್ತಂದ್ರ ನನಗೂ ಒಂಚೂರು ಹೇಳ. ನಾನು ನನ್ನ ಗಂಡ ಇಬ್ರು ಅದ್ರಾಗ ಹೊಟ್ಟು ಹಂಗ ಹಿಂಗ ಸಿಕ್ಕೊಂಡ್ರ ಬರ್ತೀವಿ. ಒಂದ್ ಜಾಗ ಇರ್ಲಿಲ್ಲ ಅಂದ್ರೆ ಕಾಲಾಗ ಕೈಯಾಗ ಕುಂತ್ಕೊಂಡ್ರ ಬರ್ತೀವಿ. ಲಕ್ಷ್ಮಕ್ಕ, ಮೊನ್ನೆ ಪ್ರಯಾಗರಾಜಕ್ಕೆ ಹೋಗೋ ಮುಂದೆ ನೋಡ್ತೇನೆ, ಟ್ರೈನ್ ಎಲ್ಲ ತುಂಬಿ ತುಳಿಕಾಡಿ ಆ ಕಡೆ ಈ ಕಡೆ ಜೋತಾಡ್ಕೊಂತ ಮ್ಯಾಗ ಪಳಗ ಕೆಳಗ ಎಲ್ಲ ಹೊಕ್ಕೊಂಡು ಕುಂತ್ಕೊಂಡು ಹ್ಮ್, ಹೆಂಗ ಹೋಗಿದ್ರು ನೋಡಿ ಪ್ರಯಾಗರಾಜಕ್ಕೆ. ಹಂಗ ಬರ್ತೀವಿ ಇವ ಲಕ್ಷ್ಮಕ್ಕ, ಒಂಚೂರು ಕೇಳ ಗೌಡ್ರನ್ನ. ಯಾ, ಇದು ಇದು ಬಹಳ ಮೋಸ ನೋಡು ಲಕ್ಷ್ಮಕ್ಕ. ಯಾಕ್ಲೆ ಜೈ ಹಂಗೆ ಕನಕತಿ? ಅಲ್ಲ ಲಕ್ಷ್ಮಕ್ಕ, ಬರೀ ನೀವು ನೀವ ಗಂಡ ಹೆಂಡತಿ ಇವ್ ಗಂಡ ಹೆಂಡತಿ ಹೋದ್ರೆ ಮತ್ತ ಸಾಲದಕ್ಕ ಜೈನ ಜೈನ್ ಗಂಡನ್ ಕರ್ಕೊಂಡು ಹೋದ, ವಿಜ್ಜಿನ ವಿಜ್ಜಿನ ಗಂಡನ್ ಕರ್ಕೊಂಡು ಹೋಗ್ತೀನಿ ಅಂತೀವಿ. ಮತ್ ನಾವೇನ್ ಕರ್ಮ ಮಾಡಿವಿ ಅಯ್ಯವ? ನಾನು ಮತ್ತೆ ಪಾತಿ ಇಬ್ರು ನಮ್ಮ ನಮ್ಮ ಗಂಡನ್ನ ಬಗ್ಲಾ ಕುಂದ್ರಿಸ್ಕೊಂಡ್ರ ಕರ್ಕೊಂಡ್ ಬರ್ತೀವಿ. ನಮ್ಮನ್ನು ಚಂದಪ್ಪನ ಮೇಲೆ ಕರ್ಕೊಂಡು ಹೋಗ, ಪುಣ್ಯ ಬರುತ್ತೆ. ಅರೆ ಹಾ ಲಕ್ಷ್ಮಣ್ ಅಕ್ಕ, ನಾವು ಹೋಗಿ ಬರ್ತೀವಿ, ನಮ್ದಕ್ಕೆ ಕರ್ಕೊಂಡು ಹೋಗಿ, ನಮ್ದಕ್ಕೆ ಪುಣ್ಯ ಬರುತ್ತೆ. ಆತ ಆತ, ಆ, ನೀವು ಬರ್ತಾರ ಇಲ್ಲ ಅಂತ ನನಗೆ ಗೊತ್ತಿರ್ಲಿಲ್ಲವ. ಈಗ ಹೇಳಿದ್ನಲ್ಲ ಬರ್ತೀನಿ ಅಂತೇಳಿ. ಆತ್, ನಮ್ಮ ಗೌಡ್ರಿಗೆ ಹೇಳ್ತೀನಿ, ಹೆಂಗಾರ ಮಾಡಿ ಒಪ್ಪಿಸಿ ನಿಮಗೂ ಆ ಟ್ರೈನ್ನಾಗ ಹೋಗಂಗ್ ಮಾಡ್ಬಿಡ್ತೀನಿ. ಆತ ಆತ, ಹೋಗಿ ಮನೆಗೆ ಹೋಗಿ ಜಗ್ಲಾಡ್ಯಾರ ನಮ್ಮ ಗಂಡನ್ನ ಒಪ್ಪಿಸ್ತೀನಿ, ನೀವು ಸುಮ್ಮನೆ. ಮತ್ತೆ ನೀವು ಮತ್ತೆ ಅಲ್ಲಿ ಹೋಗ್ಬೇಕಂದ್ರ ಚಂದಪ್ಪನ ಮೇಲೆ ಮೊದ್ಲ ನೋಡ್ತಿಲ್ಲ. ಇಲ್ಲಿದ್ರೇನೆ ರಾತ್ರಿ ಹೊತ್ತಿನ ಚಂದಪ್ಪಂದು ತಂಪು ಹೆಂಗ್ ಬಿಡಿತಿರ್ತೈತಿ, ಎಷ್ಟು ತಣ್ಣಗೆ ಹಾಕಿರ್ತೈತಿ. ಇನ್ನು ಅಲ್ಲಿ ಹೆಂಗಿರ್ಬೇಕು ವಿಚಾರ ಮಾಡ್ರಿ. ಅದಕ್ಕೆ ಒಂದು ಸ್ವೆಟರು ಶಾಲು ಅವೆಲ್ಲ ತಗೋರಿ. ಮತ್ತೆ ಹೋಗೋಣ ಅಂಗಡಿಗೆ. ಹಾ ಹಾ ಲಕ್ಷ್ಮಕ್ಕ, ನೀನ್ ಹೋಗಿ ಗೌಡ್ರನ್ನ ಒಪ್ಪಿಸ್ಕೊಂಡು ಬಾ, ನಾವೆಲ್ಲ ಸಜ್ಜಾಗೆ ನಿಂತಿರ್ತೀವಿ. ಹೋಗೇ ಬಿಡೋಣ, ಹೋಗಿ ಕೊಪ್ಪಳಕ್ಕೆ ಹೋಗೋಣ ಏನ ಸಿನ್ನೂರ್ ಹೋಗೋಣ, ಗಂಗಾವತಿ ಹೋಗೋಣ ಹೇಳ್ಬಿಡು. ಹ್ಮ್ ಅಷ್ಟೇ ಮಾಡ್ರಿ. ಹಂಗಿದ್ರೆ ನಾ ಹೋಗಿ ನನ್ನ ಗಂಡನಂತೆ ಕೇಳಿ ರೊಕ್ಕ ಇಸ್ಕೊಂಡು ಬಂದ ಬಿಡ್ತೀನಿ, ಎಲ್ಲರನ್ನ ಸಜ್ಜು ಮಾಡಿಸಿ ಬಿಡ್ತೀನಿ ಸುಮ್ಮನೆ. ಯವ್ವಾ, ನಾವು ಚಂದಪ್ಪನ ಮೇಲೆ ಹೋಗ್ತೀವಿ.